ಲೈನ್ ರೆಫರಿಗಳೇ, ಒಂದು ನಿಮ್ಮ ಗಮನಕ್ಕೆ, ನಿಮ್ಮ ಕೈಯಲ್ಲಿ ಒಂದೊಂದು ನೀರು ಬಾಟಲ್ ಇರಬೇಕು.
ಮತ್ತೇನಾದ್ರು ಬರೆಯೋದಾಯ್ತಾ?
ಸೊ ಪಂದ್ಯ ಆರಂಭಗೊಳ್ತಾ ಇದೆ. ರೈಟ್ನಲ್ಲಿ ಅದು ಸಂಖ್ಯೆ 8ರ ಸಚಿನ. ದೊಡ್ಡಹಳ್ಳಿ ಹಂಟರ್ಸ್ ಅಂಕಣದಲ್ಲಿ ಅದು ಸಂಖ್ಯೆ 8ರ ಆಟಗಾರ. ವರದೇಶ್ವರ ಬಾಯ್ಸ್ ತಂಡದ ಆಟಗಾರ. ವಾಪಸ್ ಸ್ಥಾನಕ್ಕೆ ರೈಟಲ್ಲಿ ಈ ಬಾರಿ ತಂಡದ ಐಕಾನ್ ತಾರೆ. ಅದು ಸಂಖ್ಯೆ 18ರ ಆಟಗಾರ. ಸಿದ್ದಾಪುರ ಮೂಲದ ಮಣಿಗೌಡ. ವಾಪಸ್ ಸ್ಥಾನಕ್ಕೆ ಈ ಬಾರಿ ತಂಡದ ಐಕಾನ್ ಆಟಗಾರನಾಗಿ ಮಂಜು ನರ್ಜೆ, ಎದ ಸಂಖ್ಯೆ 9ರ ಪ್ರತಿಭೆ. ವರದೇಶ್ವರ ಬಾಯ್ಸ್ ತಂಡದ ಐಕಾನ್ ಆಟಗಾರನಾಗಿ ಕಾರ್ನರ್ ವಿಭಾಗದಲ್ಲಿ ಮಣಿರವರು ತಪ್ಪು ಮಾಡಿದ್ದಾರೆ, ಒಂದಂಕ ಸೇರ್ಪಡೆ. ರೈಟಲ್ಲಿ ಭಾರ್ಗವ, ಜೆರ್ಸಿ ನಂಬರ್ 16ರ ಆಟಗಾರ. ಉತ್ತಮವಾದ ಟಚ್ ಮಾಡುವುದರ ಮುಖೇನ ಒಂದಂಕ ಸೇರ್ಪಡೆ. ಯೂನಿವರ್ಸಿಟಿ ಬ್ಲೂ ಪ್ಲೇಯರ್ ಆಗಿರುವಂತಹ ಧಾರವಾಡ ಯೂನಿವರ್ಸಿಟಿ ತಂಡದಲ್ಲಿ ಆಡಿರುವಂತಹ ಹೆಮ್ಮೆಯ ಪ್ರತಿಭೆ ಮಂಜು ನರ್ಜೆ. ವಾಪಸ್ ಸ್ಥಾನಕ್ಕೆ ಜೆರ್ಸಿ ನಂಬರ್ 16ರ ಭಾರ್ಗವ. ಉತ್ತಮವಾದ ಫುಟ್ವರ್ಕಿಂಗ್ ಕೂಡ ಕಂಡು ಬರ್ತಾ ಇದೆ. ಮತ್ತೆ ಮತ್ತೆ ವಿಫಲ ಪ್ರಯತ್ನದಲ್ಲಿ ಒಂದಂಕ ಸೇರ್ಪಡೆಗೊಳ್ತಾ ಇದೆ.
ದೊಡ್ಡನಳ್ಳಿಗಲ್ಲ, ನಾನು ದೊಡ್ಡನಳ್ಳಿ.
2-1. ರೈಟಲ್ಲಿ ಮತ್ತೆ ತಂಡದ ಐಕಾನ್ ಆಟಗಾರನಾಗಿ ಮಂಜು. ಈ ಬಾರಿ ಆಟಗಾರನಿಗೆ ಮುಟ್ಟಿದ.
ಲೆಕ್ಕವಿಲ್ಲ, ತೀರ್ಪುಗಾರರ ತೀರ್ಮಾನವೇ ಅಂತಿಮ. ಎರಡು ಟಚ್ ಪಾಯಿಂಟ್, ಒಂದು ಬೋನಸ್.
3-3, ಒಂದು ಬೋನಸ್ ಪ್ಲಸ್ 2 ಪಾಯಿಂಟ್.
ಎರಡು ಟಚ್ ಪಾಯಿಂಟ್, ಒಂದು ಬೋನಸ್ ಅಂಕ ಸೇರ್ಪಡೆ.
ಟಚ್ ಆಗ, ಟಚ್ ಆಗ, ಟಚ್ ಆಗ.
ರೈಟ್ ಅಲ್ಲಿ ಮತ್ತೆ ಮಣಿ, ಮತ್ತೊಂದು ಅಂಕ ಸೇರ್ಪಡೆ. ಈ ಮೂಲಕ ತಂಡದ ಅಂಕಗಳು
ಸ್ಕೋರ್ ಸ್ಕೋರ್.
4-3.
4-3ರಲ್ಲಿ ಒಂದಂಕದ ಮುನ್ನಡೆಯಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ರೈಟ್ ಅಲ್ಲಿ ಮತ್ತೆ ವಾಪಸ್ ಸ್ಥಾನಕ್ಕೆ. ಈ ಬಾರಿ ಮತ್ತೆ ಮಣಿ ಸಿದ್ದಾಪುರ. ಇದು ಬಾರು ಟ್ಯಾಕಲ್ ಆಗ್ತಾ ಇದೆ. ಒಂದು ಕಡೆಗೆ ಬೋನಸ್, ಇನ್ನೊಂದು ಕಡೆಗೆ ಹಿಡಿತದ ಅಂಕ ಸೇರ್ಪಡೆ.
ಎರಡು ಕಡೆ ಒಂದೊಂದ.
ಹಾಂ, 5-4.
5-4, ಒಂದಂಕದ ಮುನ್ನಡೆ.
ವರದೇಶ್ವರ 5, ದೊಡ್ಡನಹಳ್ಳಿ 4.
ಜೆರ್ಸಿ ನಂಬರ್ 09ರ ಮಂಜು. ಪ್ರಥಮ ಸುತ್ತಿನ ತುರ್ತು ಸಮಯ, first time out. Doddahalli Jersey number 04ರ ಸಿದ್ದಾಪುರ ಮೂಲದ ಉಡಳ್ಳಿ ಆಟಗಾರ ಆರ್ ನಾಡು. ಈ ಬಾರಿ ಒಂದು ಅಂಕ ಸೇರ್ಪಡೆ.
ದೊಡ್ಡನಹಳ್ಳಿ ಅಲ್ಲ.
ತೀರ್ಪುಗಾರರ ತೀರ್ಮಾನವೇ ಅಂತಿಮವಾಗಿರುತ್ತದೆ. ತಂಡದ ಅಂಕಗಳು ರೈಟಲ್ಲಿ ಮತ್ತೆ ಸೊರಬ ಮೂಲದ ನರ್ಜೆ ಊರಿನ ಆಟಗಾರ ಮಂಜು ನಾಯ್ಕ. ಅನುಭವಿ ಆಟಗಾರ, ತಂಡದ ಐಕಾನ್ ಆಟಗಾರರಾಗಿ ವಾಪಸ್ ಸ್ಥಾನಕ್ಕೆ.
ಅದು ಸಂಖ್ಯೆ 16ರ ಭಾರ್ಗವ ವಾಪಸ್ ಸ್ಥಾನಕ್ಕೆ.
ಬೋನಸ್ ಇಲ್ಲ ಅಲ್ಲ?
ಜೆರ್ಸಿ ನಂಬರ್ 10ರ ಮದನ್ ಈ ಬಾರಿ ವಾಪಸ್ ಸ್ಥಾನಕ್ಕೆ. ರೈಡಲ್ಲಿ ಮತ್ತೆ ಅದೇ ಸಂಖ್ಯೆ 16 ರಾಜಗಾರ ಭಾರ್ಗವ. ಸುಖವಾದ ಟ್ಯಾಕಲ್ ಕೂಡ.
Third.
Third raid, decide raid, do or die, ಮಾಡು ಇಲ್ಲವೇ ಮಡಿ.
Varadeshwara.
ಈಗಾಗಲೇ 2 ಪಾಯಿಂಟ್ಸ್,
ಎರಡಲ್ಲ?
2 ಅಂಕ ಸೇರ್ಪಡೆಗೊಳ್ತಾ ಇದೆ. ತಂಡದ ಅಂಕಗಳು
9-5.
9-5. ಮತ್ತೊಂದು ಅಂಕ ಸೇರ್ಪಡೆಗೊಳ್ತಾ ಇದೆ. ಈ ಬಾರಿ ಮತ್ತೆ ಮದನ್. 1+2 3 point all and 3. ತಂಡದ ಅಂಕಗಳು
13-5.
13-5 in favour of Varadeshwara boys 13, Doddahalli hunters 5. ರೈಟಲ್ಲಿ ಭಾರ್ಗವ. ಅದು ಸಂಖ್ಯೆ 0 9 ಆಟಗಾರ. 13-5. ಸುತ್ತವಾದ ಟ್ಯಾಕಲ್ ಕೂಡ.
7-13.
7-13ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ.
7-13. ಹಾಂ.
7-13 in favour of
ಎಂಟ? 8-13.
8-13, 8-13. ಉತ್ತಮವಾದ ಟ್ಯಾಕಲ್ ಆಗಿದೆ. Single ankle hold Sachin Honnavara ಇವರಿಂದ.
ಸುಪಡೆಗಳು ಆನ್ ಆಗಿದೆ. ಈ ಬಾರಿ ಒಂದಂಕ ಸೇರ್ಪಡೆಗೊಳ್ತಾ ಇದೆ. ಅಫಿಷಿಯಲ್ ಟೈಮ್ ಔಟ್. ತಂಡದ ಅಂಕಗಳು ಬಾಯ್ಸ್. ಒಂದಂಕ ಸೇರ್ಪಡೆಗೊಳ್ತಾ ಇದೆ. 14-10. ರೈಟಲ್ಲಿ
ಏ ಇವ ನಿರಂಜನ ನೋಡ್ತಾ ಇರೋ.
ಲೈನ್ ರೆಫ್ರಿಗಳ ಬಿ ಅಲರ್ಟ್ ಆಗಿರಿ. ಉತ್ತಮವಾದ ಟ್ಯಾಕಲ್, ಸೂಪರ್ ಟ್ಯಾಕಲ್ ಆಗುವ ಸಾಧ್ಯತೆ. 5 ಅಂಕ ಸೇರ್ಪಡೆ ಜಾಲ್ವೆ. ಆಲ್ ಔಟ್ ರೀತಿಯಲ್ಲಿ ಆಲ್ ಎಂಟ್ರಿ ಭಾರ್ಗವ.
14-15.
ಸಿರ್ಸಿ ಮೂಲದ ಐಕಾನ್ ಆಟಗಾರ ಭಾರ್ಗವ. ತಂಡದ ಅಂಕಗಳು
14-15. 14-15. 14-15. ಒಂದು ಲೀಡ್ ಯಾರು ಅವರು? ದೊಡ್ಡನಹಳ್ಳಿ.
ರೈಟಲ್ಲಿ ಮತ್ತೆ ಭಾರ್ಗವ ತಂಡದ ಐಕಾನ್ ಆಟಗಾರನಾಗಿ ದೊಡ್ಡಳ್ಳಿ ಹಂಟರ್ಸ್ ತಂಡದ ಆಟಗಾರ. ಈ ಬಾರಿ ಉತ್ತಮವಾದ ಟ್ಯಾಕಲ್. ಆಫೀಸರ್ ಜೆರ್ಸಿ ನಂಬರ್ 18ರ ಆಟಗಾರ ಮಣಿ. ರೈಟಲ್ಲಿ ಅದು ಸಂಖ್ಯೆ 18ರ ಆಟಗಾರ ಮಣಿ ಸಿದ್ದಾಪುರ. ವಾಪಸ್ ಸ್ಥಾನಕ್ಕೆ 16-14ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ.
ಇಲ್ಲಿ ಸ್ಥಳೀಯ ಪ್ರತಿಭೆ ಸಚಿನ್ ಒಂದು ಅಂಕ ಸೇರ್ಪಡೆಗೊಳ್ತಾ ಇದೆ.
15-16 ಪಾಯಿಂಟ್.
15-16, ಒಂದಂಕದ ಮುನ್ನಡೆ. Second half first time out. ಸದ್ಯದಲ್ಲಿ ಬರ್ತದೆ ದೊಡ್ಡ ಸಭೆ. Do or die. ಮಾಡು ಇಲ್ಲವೇ ಮಡಿ, ಒಂದಂಕವನ್ನು ಪಡಿ, ಇಲ್ಲದೆ ಹೋದರೆ ಅಂಕಣದಿಂದ ಹೊರನಡಿ. ರೈಡಲ್ಲಿ ದೊಡ್ಡಳ್ಳಿ ಹಂಟರ್ಸ್ ತಂಡದ ಆಟಗಾರ. ಸುಲಭವಾದ ಟ್ಯಾಕಲ್ ಆಗ್ತಾ ಇದೆ. ಈ ಮೂಲಕ ತಂಡದ ಅಂಕಗಳು ಸಮಬಲ ಸಮಬಲ, 16-16.
16-16.
16-16ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ರೈಟ್ನಲ್ಲಿ ಮತ್ತೆ ಮಂಜು ನರ್ಜೆ ತಂಡದ ಐಕಾನ್ ಆಟಗಾರನಾಗಿ ಅದರ ಸಂಖ್ಯೆ 9ರ ಆಟಗಾರ ವಾಪಸ್ಸು ಸ್ಥಾನಕ್ಕೆ. ಈ ಬಾರಿ ಭಾರ್ಗವ. ಎಸ್ ಭಾರ್ಗವ ಒಂದು ಅಂಕ ಸೇರ್ಪಡೆಗೊಳ್ತಾ ಇದೆ. ಈಗಾಗಲೇ ತಿಳಿಸಿಕೊಳ್ತಾ ಇದ್ದೇವೆ, ಭಾರ್ಗವ ಮುಟ್ಟಿದ್ದೆಲ್ಲ ಚಿನ್ನ.
16-17.
16-17ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಬೋನಸ್ ಅಂಕ ಸೇರ್ಪಡೆ.
Equal equal.
17-17, ಸಮಬಲ ಸಮಬಲ. ರೈಟ್ನಲ್ಲಿ ಮತ್ತೆ ಭಾರ್ಗವ. ವರದೇಶ್ವರ ಬಾಯ್ಸ್ ಅಂಕಣದಲ್ಲಿ ಈ ಬಾರಿ ಮತ್ತೆ ಗುರುತಿಸಿಕೊಳ್ತಾ ಇದ್ದೇವೆ. ಧಾರವಾಡ ಯೂನಿವರ್ಸಿಟಿ ತಂಡದಲ್ಲಿ ಆಡಿರುವಂತಹ ಸ್ವಲ್ಪ ಮೂಲದ ಹೆಮ್ಮೆಯ ಪ್ರತಿಭೆ. ಉತ್ತಮವಾದ ಟ್ಯಾಕಲ್ ಕೂಡ, ಸಿಂಗಲ್ ಆಂಕಲ್ ಹೋಲ್ಡ್. 18-17 in favour of Doddahalli Hunters.
ಒಂದ್ಸಲ.
ಲೈನ್ ರೆಫರಿಗಳ ನಿಮ್ಮ ಗಮನಕ್ಕೆ, ನಿಮ್ಮ ಕೈಯಲ್ಲಿ ಒಂದೊಂದು ನೀರು ಬಾಟಲ್ ಇರಬೇಕು. ನೀವು ಕೇಳಿದ್ರೆ ರಕ್ತನೇ ಕೊಡ್ತೀರಂತ. Two balls ಮತ್ತೆ ಭಾರ್ಗವ ಎರಡಂಕ ಸೇರ್ಪಡೆಗೊಳ್ತಾ ಇದೆ.
20-17.
20-17.
17. ಹಾ, 17.
20-17, 3 ಅಂಕದ ಮುನ್ನಡೆ ದೊಡ್ಡಳ್ಳಿ ಹಂಟರ್ಸ್. ಈ ಬಾರಿ ಒಂದು ಕಡೆಗೆ ಬೋನಸ್, ಇನ್ನೊಂದು ಕಡೆಗೆ ಹಿಡಿತದ ಅಂಕ ಸೇರ್ಪಡೆ.
18-21.
21-18. ಕೊನೆಯ 5 ನಿಮಿಷಗಳ ಆಟ ಮಾತ್ರ ಬಾಕಿ ಇದೆ. ಲಾಸ್ಟ್ 5 ಮಿನಿಟ್ಸ್. ಎರಡು ತಂಡದ ಆಟಗಾರರ ಕೊನೆಯ 5 ನಿಮಿಷಗಳ ಆಟ ಮಾತ್ರ ಬಾಕಿ ಇದೆ. ಮುಂದಿನ ಪಂದ್ಯದ ದ್ವಿತೀಯ ಕರೆ ನಂದಿಕೇಶ್ವರ ಬಾಯ್ಸ್, ಯಜ್ಞ ಬಾಯ್ಸ್ ಭರಣಿ. 2 + 2 4 points on entry.
25-18.
25-18. Second half first time out. 25-18 in favour of Doddahalli Hunters. 25, Varadeshwara boys 18. ರೈಟಲ್ಲಿ ಮಂಜು ಅನುಭವಿ ಆಟಗಾರ ಒಂದಂಕ ಸೇರ್ಪಡೆಗೊಳ್ತಾ ಇದೆ. 19
25.
25. 6 ಅಂಕದ ಮುನ್ನಡೆ. ಕೊನೆಯ 4 ನಿಮಿಷಗಳ ಆಟ ಮಾತ್ರ ಬಾಕಿ ಇದೆ. ಎರಡು ತಂಡದ ಆಟಗಾರರ ಲಾಸ್ಟ್ 4 ಮಿನಿಟ್ಸ್. ಮತ್ತೆ ಮತ್ತೆ 2 ಪಾಯಿಂಟ್ಸ್ ದೊಡ್ಡಳ್ಳಿ ಹಂಟರ್ಸ್ ತಂಡಕ್ಕೆ. Second half second time out. Doddahalli Hunters time out close ಆಗಿದೆ. ತಂಡದ ಅಂಕಗಳು
19-27.
27-19. ಈ ಬಾರಿ ರೈಡಲ್ಲಿ ಒಂದು ಅಂಕ ಸೇರ್ಪಡೆಗೊಳ್ತಾ ಇದೆ. ಈ ಮೂಲಕ 20-27, 7 ಅಂಕದ ಮುನ್ನಡೆ. 20-27.
Captain, last 3 minutes, 1 more.
ಕೊನೆಯ 3 ನಿಮಿಷಗಳ ಆಟ ಮಾತ್ರ ಬಾಕಿ ಇದೆ. ಕೇವಲ 180 ಸೆಕೆಂಡ್ಗಳ ಆಟ ಮಾತ್ರ ಬಾಕಿ ಇದೆ. ಎರಡು ತಂಡದ ಆಟಗಾರರ ಲಾಸ್ಟ್ 3 ಮಿನಿಟ್ಸ್. ರೈಟ್ ಅಲ್ಲಿ ಸ್ಥಳೀಯ ಪ್ರತಿಭೆ ಸಚಿನ್. ಒಂದು ಕೂಡ ಐಕಾನ್ ಆಟಗಾರರನ್ನು ಗುರುತಿಸಿಕೊಳ್ತಾ ಇರುವ ಸಚಿನ್ ಹೊನ್ನಾವರ, ಮಣಿ ಸಿದ್ದಾಪುರ, ಭಾರ್ಗವ್ ಸಿರಸಿ. ರೈಟ್ ಅಲ್ಲಿ ಅಂಕ ಸಂಖ್ಯೆ 16ರ ಭಾರ್ಗವ, ಪಂಚ ಪಾಂಡವರನ್ನು ಭೇದಿಸಲು ಬಂದ ಭೂಪ.
ಲಾಸ್ಟ್ 2 ಮಿನಿಟ್ಸ್, ಕೊನೆ 2 ನಿಮಿಷ.
ಕೊನೆಯ 2 ನಿಮಿಷಗಳ ಆಟ ಮಾತ್ರ ಬಾಕಿ ಇದೆ.
20-28.
20-28, 28-20. ಈ ಬಾರಿ ಬ್ಯಾಕ್ ಕಿಕ್ ಮಾಡಿದ್ರ ಮುಖೇನ ಒಂದಂಕ ಸೇರ್ಪಡೆಗೊಳ್ತಾ ಇದೆ. 21-28. ಮುಂದಿನ ಪಂದ್ಯಾಟಕ್ಕಾಗಿ ನಂದಿಕೇಶ್ವರ ಬಾಯ್ಸ್, ಯಜ್ಞ ಬಾಯ್ಸ್ ಭರಣಿ. ಮುಂದಿನ ಪಂದ್ಯಾಟಕ್ಕಾಗಿ ನಂದಿಕೇಶ್ವರ ಬಾಯ್ಸ್ ವರ್ಸಸ್ ಯಜ್ಞ ಬಾಯ್ಸ್ ಭರಣಿ. ಈಗಾಗಲ
22-28.
ಎರಡು ಅಂಕ ಸೇರ್ಪಡೆಗೊಳ್ತಾ ಇದೆ. ತಂಡದ ಅಂಕಗಳು
24-28. 24-28.
ಕೊನೆಯ 1 ನಿಮಿಷಗಳ ಆಟ ಮಾತ್ರ ಬಾಕಿ ಇದೆ.
24-28.
24-28, 4 ಅಂಕದ ಮುನ್ನಡೆ. ಈ ಬಾರಿ ಮತ್ತೆ ಉತ್ತಮವಾದ ಟ್ಯಾಕಲ್, ಬಲಿಷ್ಠವಾದ ಹಿಡಿತ ಸೇರ್ಪಡೆ. ಸೂಪರ್ ಟ್ಯಾಕಲ್.
ಎರಡು ಪಾಯಿಂಟ್. ಎರಡು. 30 ಇರ್ಬೇಕು ನೋಡಿ ಅವ್ರು. 30. 30-25.
30-25, 5 ಅಂಕದ ಮುನ್ನಡೆ ಭಟ್ನಳ್ಳಿ ಹಂಟರ್ಸ್.
ಅವರಿಗೆ 2 ಪಾಯಿಂಟ್ ಸೂಪರ್ ಟ್ಯಾಕಲ್.
ಮುಂದಿನ ಪಂದ್ಯದಕ್ಕಾಗಿ ನಂದಿಕೇಶ್ವರ ಬಾಯ್ಸ್, ಯಜ್ಞ ಬಾಯ್ಸ್ ಭರಣಿ ರೆಡಿಯಾಗಿ ಆದಷ್ಟು ಬೇಗ.
ಇಲ್ಲಿಗೆ 26-30ರಲ್ಲಿ ಪಂದ್ಯ ಮುಕ್ತಾಯಗೊಂಡಿದೆ.
26-30.
ಕಂಗ್ರಾಚುಲೇಷನ್, ಶುಭವಾಗಲಿ ಎರಡು ತಂಡಕ್ಕೂ.